ಕಿರುಕುಳವನ್ನ ತಡಿಲಾರದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅನ್ನೋದನ್ನು ಸಂಪೂರ್ಣವಾಗಿ ಡೆತ್ ನೋಟ್ ಅಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ.
ನನ್ನ ರಾಜೀನಾಮೆ ಕೇಳಿ ಬಂದವರು ಆ ಪ್ರಕರಣದ ಬಗ್ಗೆ ಮಾತಾಡಕ್ ತಯಾರಿಲ್ಲ. ಈಗ ರಾಜೀನಾಮೆ ಕೇಳ್ತಾ ಇದ್ರಲ್ಲಪ್ಪ, ನಿಮ್ಮ ಬಿಜೆಪಿ ನಾಯಕರೇ ಅವರೇ ಸ್ವಂತ ಅವ್ರು ಹಲ್ಲೆ ಮಾಡ್ಕೊಂಡು ನಮ್ಮ ಮೇಲೆ ಹಾಗಾಗಿ ಗೂಬೆ ಕೂಡ್ಸ್ಲಿಕ್ಕೆ ಪ್ರಯತ್ನ ಮಾಡಿದಾಗ ನೀವು ನನ್ನ ರಾಜೀನಾಮೆ ಕೇಳಿದ್ರಿ.
Samaya News ಗೆ ಸ್ವಾಗತ. ನಾನು ಮಾರುತಿ ಪಾವಡ. ಬೀದರ್ನ ಸಚಿನ್ ಪಾಂಚಾಲ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು ರಾಜ್ಯಾದ್ಯಂತ ಬಹಳಷ್ಟು ಸದ್ದು ಮತ್ತು ಸುದ್ದಿ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಅಧಿಕೃತ ವಿರೋಧ ಪಕ್ಷವಾಗಿರುವಂತಹ ಬಿಜೆಪಿ ನಾಯಕರುಗಳು ಈ ಪ್ರಕರಣವನ್ನು ಪ್ರಮುಖ ಅಸ್ತ್ರವನ್ನಾಗಿ ಸರ್ಕಾರದ ವಿರುದ್ಧ ಪ್ರಯೋಗ ಮಾಡ್ತಾ ಇದ್ದಾರೆ. ಅದರಲ್ಲೂ ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ಸಚಿವ Priyank Kharge ಅವರ ವಿರುದ್ಧ ಪ್ರಮುಖ ಅಸ್ತ್ರ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದರೆ ರಾಜ್ಯದಲ್ಲಿ ಇದು ಮೊದಲ ಪ್ರಕರಣವಾ, ಇಲ್ಲವೇ ಇತ್ತೀಚೆಗೆ ಯಾವ್ಯಾವ ಪ್ರಕರಣಗಳನ್ನು ತಾರ್ಕಿಕ ಹಂತಕ್ಕೆ ಬಿಜೆಪಿ ತೆಗೆದುಕೊಂಡು ಹೋಗಿತ್ತು, ಯಾರ ರಾಜೀನಾಮೆಯನ್ನು ಪಡ್ಕೊಂಡಿತ್ತು, ಇಲ್ಲವೇ ಬಿಜೆಪಿ ಸರ್ಕಾರದಲ್ಲಿದ್ದಾಗ ಕಾಂಗ್ರೆಸ್ ಅವತ್ತು ವಿರೋಧ ಪಕ್ಷ ಸ್ಥಾನದಲ್ಲಿದ್ದು ಯಾರ ಮೇಲೆ ಇಂಥ ಒಂದು ಆರೋಪಗಳು ಬಂದಿದ್ವು ಆ ಸಚಿವರ ರಾಜೀನಾಮೆಯನ್ನು ಪಡ್ಕೊಂಡಿತ್ತ, ಎರಡು ಸಾವಿರದ ಹದಿಮೂರರಿಂದ ಇವತ್ತಿನವರೆಗೂ ಏನೆಲ್ಲ ರಾಜಕೀಯ ಬೆಳವಣಿಗೆಗಳು, ಆತ್ಮಹತ್ಯೆ ಪೊಲಿಟಿಕ್ಸ್ ನಡೆದಿದೆ ರಾಜ್ಯದಲ್ಲಿ, ಯಾರು ಯಶಸ್ವಿ ಆಗಿದ್ದಾರೆ, ಯಾರು ಯಶಸ್ವಿ ಆಗಲಿಲ್ಲ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಂತಹ ಸಿದ್ದರಾಮಯ್ಯ ಅವರ ವಿರುದ್ಧ, ಅವತ್ತಿನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ವಿರುದ್ಧ ಪ್ರಮುಖವಾಗಿ ಕೇಳಿಬಂದಿದ್ದು ಡಿ ಸಿ ಆಗಿದ್ದಂತಹ D C D K Ravi ಅವರ ಆತ್ಮಹತ್ಯೆ ಪ್ರಕರಣ. ಡಿ ಕೆ ರವಿ ಅವರು ಬಹಳಷ್ಟು ಒಳ್ಳೆಯ ಒಳ್ಳೆಯ ಅಧಿಕಾರಿ ಆಗಿದ್ದರು. ಕೋಲಾರದಲ್ಲಿ ಡಿ ಸಿ ಆಗಿ ಅವರು ಮಾಡಿದಂಥ ಒಂದು ಸೇವೆ ಇವತ್ತಿಗೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರುವಂಥದ್ದು. ಆದರೆ ತದ ಬಳಿಕ ಅವರು Bangalore ಇಗೆ ಶಿಫ್ಟ್ ಆಗಿದ್ದರು. Bangalore ಲ್ಲಿ ಆ Bangalore ಲ್ಲಿ ಕೆಲಸ ಮಾಡ್ತಿದ್ದಂಥ ಒಂದು ಸಂದರ್ಭದಲ್ಲಿ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಂಥ ಒಂದು ರೀತಿ ಹಲವು ಆರೋಪಗಳು ಕೂಡ ಕಾರಣ ಆಗಿತ್ತು. ಅವತ್ತು ವಿಪಕ್ಷದಲ್ಲಿದ್ದಂತಹ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ, ಅವತ್ತು ಅಧಿಕೃತ ವಿರೋಧ ಪಕ್ಷ ಜೆ ಡಿ ಎಸ್, ಇದನ್ನು ಪ್ರಮುಖ ಅಸ್ತ್ರವನ್ನಾಗಿ ಅವತ್ತು ಸರ್ಕಾರದ ವಿರುದ್ಧ ಪ್ರಯೋಗ ಮಾಡಿತ್ತು. ಅದರಲ್ಲೂ ಸಿದ್ದರಾಮಯ್ಯ ವಿರುದ್ಧ ನೇರವಾದಂತಹ ಒಂದು ಆರೋಪಗಳನ್ನು ಮಾಡಿದ್ರು. ಸಿದ್ದರಾಮಯ್ಯ ಅವರ ವಿರುದ್ಧ ಒಂದು ಸಮುದಾಯ ಪ್ರಬಲವಾಗಿ ಮುಗಿಬಿದ್ದಿತ್ತು. ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರ ಕೈವಾಡವೂ ಕೂಡ ಇದೆ ಅನ್ನುವಂಥ ಒಂದು ಆರೋಪವನ್ನು ಮಾಡಿದ್ರು. ಅದು ತದ ಬಳಿಕ ಕೋರ್ಟ್ ಅಂಗಳದಲ್ಲಿ ಸರ್ಕಾರಕ್ಕೆ ಕ್ಲೀನ್ ಚಿಟ್ ಸಿಕ್ತು. ಅದಾದ ಬಳಿಕ ಎರಡು ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಮೇಲೆ ಅಂದಿನ ಗೃಹ ಸಚಿವರಾದಂತಹ ಕೆ ಜೆ ಜಾರ್ಜ್ ಅವರ ವಿರುದ್ಧ ಪ್ರಮುಖ ಮತ್ತೊಂದು ಆರೋಪ ಕೇಳಿಬಂದಿತ್ತು. D Y S P Ganapathi ಮಡಿಕೇರಿಯಲ್ಲಿ ಅನುಮಾನಾಸ್ಪದವಾದಂಥ ಒಂದು ಸಾವು, ಅಂದರೆ ಆತ್ಮ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೂ ಮೊದಲು ಒಂದು ವಿಡಿಯೋವನ್ನು ಮಾಡಿದ್ರು. ನನ್ನ ಸಾವಿಗೆ ಕೆ ಜೆ ಜಾರ್ಜ್ ಹಾಗೂ ಇಬ್ಬರು I P S ಅಧಿಕಾರಿಗಳು ಕಾರಣ ಅನ್ನುವಂಥದ್ದನ್ನು ಹೇಳಿ ತದ ಬಳಿಕ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ರು. ಇದು ವಿಧಾನಸಭೆ ಒಳಗೆ ಮತ್ತು ವಿಧಾನಸ ವಿಧಾನ ಸಭೆಯ ಹೊರಗಡೆ ಬಹಳಷ್ಟು ಚರ್ಚೆ ಆಗಿತ್ತು. ಇಡೀ ರಾಜ್ಯಾದ್ಯಂತ ಕಾನೂನು ಮತ್ತು ಸುವ್ಯವಸ್ಥೆ ಸ ಬಗ್ಗೆ ಪ್ರಶ್ನೆಗಳು ಕೂಡ ಉದ್ಭವ ಆಗಿದ್ವು. ಜೊತೆಗೆ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಅಧಿಕಾರಿಗಳು ಸೇಫ್ ಅಲ್ಲ ಅನ್ನುವಂಥದ್ದನ್ನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಾಯಕರುಗಳು ಅವತ್ತು ಕೂಡ ಅಸ್ತ್ರವನ್ನು ಮಾಡ್ಕೊಂಡಿದ್ರು. ಆದರೆ ಅದು ಸಿ ಬಿ ಐಗೆ ವಹಿಸಿದ್ರು. C B I C B I ಆದ ಬಳಿಕ ಸುಪ್ರೀಂ ಕೋರ್ಟ್ವರೆಗೂ ಕೂಡ ಹೋಯಿತು. ಸುಪ್ರೀಂ ಕೋರ್ಟಲ್ಲಿ ಕೆ ಜೆ ಜಾರ್ಜ್ ಅವರ ಪಾತ್ರ ಆಗಲಿ ಇಲ್ಲವೇ ಮೊಹಂತಿ ಅವರ ಪಾತ್ರವಾಗಲಿ ಇಲ್ಲ ಅನ್ನುವಂತಹ ಒಂದು ಕ್ಲೀನ್ ಚಿಟ್ಟನ್ನು ಸಿಕ್ಕಿತ್ತು. ಇವತ್ತು ಕೂಡ ಸಿದ್ದರಾಮಯ್ಯ ಅವರು ಸಿ ಬಿ ಐಗೆ ಯಾಕೆ ಕೊಡಲ್ಲ ಅಂತ ಕೇಳಿದಾಗ ಇದನ್ನು ಹಲವಾರು ಬಾರಿ ಹೇಳಿದ್ದಾರೆ. ನಾವಿದ್ದಾಗ ಎಷ್ಟು ಪ್ರಕರಣಗಳನ್ನು ಸಿ ಬಿ ಐ ಕೊಟ್ಟಿದ್ವಿ, ಬಿ ಜೆ ಪಿ ಅವರು ಒಂದೇ ಒಂದು ಪ್ರಕರಣವಾದರೂ ಸಿ ಬಿ ಐಗೆ ಕೊಟ್ಟಿದ್ದಾರಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಆಗಿಂದಾಗೆ ಇಡ್ತಲೇ ಬರ್ತಾರೆ. ತದ ಬಳಿಕ ಎರಡು ಸಾವಿರದ ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ಬಂತು. ಸಮ್ಮಿಶ್ರ ಸರ್ಕಾರದಲ್ಲಿ ಅಂಥ ಒಂದು ಪ್ರಕರಣಗಳು ಆಗಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಸರ್ಕಾರ ಬಂದಾಗ ಅವತ್ತು ಪಂಚಾಯತ್ ರಾಜ್ ಹಾಗೂ ಗ್ರಾಮೀಣಾಭಿವೃದ್ಧಿ ಸಚಿವರಾದಂತಹ ಕೆ ಎಸ್ ಈಶ್ವರಪ್ಪ ಅವರ ವಿರುದ್ಧ ಮತ್ತೆ ಇಂಥದ್ದೇ ಒಂದು ಆರೋಪ ಬರುತ್ತೆ. ಒಬ್ಬ ಗುತ್ತಿಗೆದಾರ ಡೆತ್ ನೋಟ್ ಬರೆದಿಟ್ಟು ಉಡುಪಿಯಲ್ಲಿ ಸ ಅನುಮಾನಾಸ್ಪದವಾಗಿ ಸಾವಿಗೆ ಈಡಾಗ್ತಾರೆ, ಅಂದರೆ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ. ಸಂತೋಷ್ ಅನ್ನುವಂತಹ ಗುತ್ತಿಗೆದಾರ ಅವತ್ತು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ. ಅದನ್ನ ಅಂದಿನ ವಿರೋಧ ಪಕ್ಷವಾಗಿದ್ದಂತಹ ಅದರಲ್ಲೂ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಹಾಗೂ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಇಬ್ಬರು ಕೂಡ ಪ್ರಮುಖವಾಗಿ ಅಂದಿನ ಬಿಜೆಪಿ ಸರ್ಕಾರದ ವಿರುದ್ಧ ಅಸ್ತ್ರವನ್ನಾಗಿ ಬಳಸ್ಕೊಳ್ತಾರೆ. ಕೊನೆಗೆ ಅನಿವಾರ್ಯವಾಗಿ ಕೆ ಎಸ್ ಈಶ್ವರಪ್ಪ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕಾಗುತ್ತೆ. ಮತ್ತೆ ಮೊನ್ನೆ ಮೊನ್ನೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಸರ್ಕಾರದ ವಿರುದ್ಧ ಹಲವು ಭ್ರಷ್ಟಾಚಾರದ ಆರೋಪಗಳನ್ನ ಬಿಜೆಪಿಯವರು ಹಾಗೂ ಜೆ ಡಿ ಎಸ್ ಅವರು ಮಾಡಿದ್ರು. ಆದ್ರೆ ದಾಖಲೆಗಳು ಸಿಕ್ಕಿರಲಿಲ್ಲ. ಆದ್ರೆ ವಾಲ್ಮೀಕಿ ಹಗರಣ ಬಹುದೊಡ್ಡದಾದಂಥ ಒಂದು ಹಗರಣ, ಸುಮಾರು ಎಂಬತ್ತೆಂಟು ಕೋಟಿ ರೂಪಾಯಿಗಳು ಅವ್ಯವಹಾರ ಆಗಿದೆ, ಇದು ಲೋಕಸಭಾ ಚುನಾವಣೆಯ ಸಲುವಾಗಿ ಆ ಫಂಡನ್ನು ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಒಂದು ಗಂಭೀರ ಆರೋಪವನ್ನು ಕೂಡ ಸರ್ಕಾರದ ವಿರುದ್ಧ ಮಾಡಿದರು. ಅದರಲ್ಲೂ ಒಬ್ಬ ಅಧಿಕಾರಿ ಸಾವಿಗೀಡಾಗಿದ್ದು ಬಹಳಷ್ಟು ಅನುಮಾನಗಳಿಗೆ ಕಾರಣ ಆಗಿತ್ತು. ವಾಲ್ಮೀಕಿ ನಿಗಮದ ಸೂಪರಿಂಟೆಂಡೆಂಟ್ ಚಂದ್ರಶೇಖರನ್ ಅವರು ಡೆತ್ ನೋಟ್ ಬರೆದು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ಅಂದ್ರೆ ಯಾವ ರೀತಿ ಅವ್ಯವಹಾರ ಆಗ್ತಾ ಇದೆ, ಈ ಅವ್ಯವಹಾರವನ್ನು ತಡೆಯೋದಕ್ಕೆ ಆಗ್ತಿಲ್ಲ, ಹೀಗಾಗಿ ನಾನು ಅನಿವಾರ್ಯವಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ದೀನಿ ಅನ್ನುವಂಥದ್ದನ್ನ ಹೇಳಿ ತದ ಬಳಿಕ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ಇದು ವಿಧಾನಸಭೆ ಒಳಗೂ ಮತ್ತೆ ಹೊರಗಡೆ ಸರ್ಕಾರದ ವಿರುದ್ಧ ಬಿಜೆಪಿ ಹಾಗೂ ಜೆ ಡಿ ಎಸ್ಗೆ ಪ್ರಮುಖ ಅಸ್ತ್ರವಾಗಿತ್ತು. ಜೊತೆಗೆ ಸರ್ಕಾರ ಇದರಿಂದ ತಪ್ಪಿಸ್ಕೊಳ್ಳುವ ಸಲುವಾಗಿ ಎಸ್ ಐ ಟಿಯನ್ನು ಕೂಡ ರಚನೆ ಮಾಡಿದ್ರು. ಎಸ್ ಐ ಟಿಯಲ್ಲಿ ನಾಗೇಂದ್ರ ಅವರ ಪಾತ್ರ ಇಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಬಿಂಬಿತ ಆಗ್ತಿತ್ತು. ಆಗ ಎಂಟ್ರಿ ಕೊಟ್ಟಿದ್ದೆ ಇ ಡಿ. ಇ ಡಿ ಎಂಟ್ರಿ ಕೊಟ್ಟಾದ ಬಳಿಕ ನಾಗೇಂದ್ರ ಅವರನ್ನು ಅನಿವಾರ್ಯವಾಗಿ ವಶಕ್ಕೆ ತೆಗೆದುಕೊಂಡ್ರು. ತದ ಬಳಿಕ ನಾಗೇಂದ್ರ ಅವರು ಈ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತಹ ಒಂದು ಕೆಲಸವೂ ಕೂಡ ಆಗಿತ್ತು. ಅಂದರೆ ಅವತ್ತು ಈಶ್ವರಪ್ಪ ಅವರು ರಾಜೀನಾಮೆ ಕೊಟ್ಟಿದ್ರು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ವಾಲ್ಮೀಕಿ ನಿಗಮದಲ್ಲಾದಂತಹ ಅವ್ಯವಹಾರ ಪ್ರಕರಣ ಸುಮಾರು ಎಂಬತ್ತೆಂಟು ಕೋಟಿ ರೂಪಾಯಿಗಳು ಅವ್ಯವಹಾರ ಆಗಿತ್ತು ಅನ್ನುವಂಥ ಒಂದು ಆರೋಪ. ಆ ಪ್ರಕರಣದಲ್ಲಿ ನಾಗೇಂದ್ರ ಅವರು ಕೂಡ ತಮ್ಮ ಸ್ವಇಚ್ಛೆಯಿಂದ ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ ಅನ್ನುವಂಥ ಒಂದು ಮಾತನ್ನ ಹೇಳಿದರು. ಅಲ್ಲಿಗೆ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಮೊದಲ ವಿಕೆಟ್ ಭ್ರಷ್ಟಾಚಾರದ ಆರೋಪಕ್ಕೆ ಪತನ ಆಗಿತ್ತು. ಈಗ ಮತ್ತೊಂದು ಅಂಥದ್ದೇ ಒಂದು ಆರೋಪ ಕೇಳಿಬಂದಿರುವಂಥದ್ದು ಸಚಿನ್ ಪಾಂಚಾಲ ಅವರ ಪ್ರಕರಣ ಬಹಳಷ್ಟು ಸದ್ದಾಗ್ತಾ ಇದೆ. ಅದರಲ್ಲೂ Priyank Kharge ಅವರ ಆಪ್ತರೇ ಆ ಆತ್ಮಹತ್ಯೆಗೆ ಕಾರಣ ಅನ್ನುವಂಥದ್ದನ್ನು ಡೆತ್ ನೋಟಲ್ಲಿ ಬರೆದಿರುವ ಬರೆದಿಟ್ಟಿರುವಂಥದ್ದು. ಕೆಲಸ ಮಾಡಿಕೊಡೋದಕ್ಕೆ ಕೋಟಿ ಕೋಟಿ ರೂಪಾಯಿ ಲಾ ಹಣವನ್ನು ಕೇಳಿದ್ದಾರೆ ಅನ್ನುವಂಥದ್ದು, ಅಂದರೆ ಕಾಮಗಾರಿಗಳನ್ನು ಕೊಡೋದಕ್ಕೆ ಹಣವನ್ನು ಕೇಳಿದ್ದಾರೆ ಅನ್ನುವಂಥ ಒಂದು ಗಂಭೀರ ಆರೋಪವನ್ನು ಮಾಡಿ ಡೆತ್ ನೋಟ್ ಬರೆದಿರುವಂಥದ್ದು ಈಗ ಇಡೀ ರಾಜ್ಯದಲ್ಲಿ ಸದ್ದಾಗ್ತಾ ಇದೆ. ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಇದಕ್ಕೆ ಪೋಸ್ಟರ್ ಅಂಟಿಸುವಂಥ ಒಂದು ಅಭಿಯಾನವನ್ನು ಕೂಡ ಶುರು ಮಾಡಿದ್ದಾರೆ. ಒಟ್ಟಾರೆ ಎರಡು ಸಾವಿರದ ಹದಿಮೂರರಿಂದ ಇವತ್ತಿನವರೆಗೂ ನಾವು ಕಂಪೇರ್ ಮಾಡಿದ್ದಾದರೆ ಇಂಥ ಒಂದು ಪ್ರಕರಣಗಳು ಇದು ಮೊದಲಲ್ಲ. ಆಗಿಂದಾಗೆ ಇಂಥ ಒಂದು ಆರೋಪಗಳು ಮತ್ತು ಪ್ರಕರಣಗಳು ಬೆಳಕಿಗೆ ಬಂದರೂ ಕೂಡ ಇಲ್ಲಿವರೆಗೂ ಇರುವಂಥ ಒಂದು ಎಕ್ಸಾಂಪಲ್ಸು ಕೆ ಜೆ ಜಾರ್ಜ್ ಅವರು ಗಣಪತಿ ಕೇಸಲ್ಲಿ ರಾಜೀನಾಮೆಯನ್ನು ಕೊಟ್ಟಿದ್ದರು. ತದ ಬಳಿಕ ಈಶ್ವರಪ್ಪ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದರು. ಮೊನ್ನೆ ಮೊನ್ನೆ ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣದಲ್ಲಿ ನಾಗೇಂದ್ರ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಆದರೆ ಈಗ Priyank Kharge ಅವರ ವಿರುದ್ಧ ಕೇಳಿಬಂದಿರುವಂಥ ಒಂದು ಪ್ರಕರಣದಲ್ಲಿ ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ, ಯಾರು ಬೇರೆಯವರು ಯಾರು ಫೋಟೋ ತೆಗೆಸ್ಕೊಳ್ಳೋದಿಲ್ವಾ ಅನ್ನುವಂಥ ಒಂದು ಸಮರ್ಥನೆಯನ್ನು ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ನಿನ್ನೆ. ಯಾರೋ ರೌಡಿ ಅಂತ ನಮ್ಗೆ ಹೆಂಗೆ ಗೊತ್ತಿರುತ್ತೆ, ಡಿ ನನ್ನ ಜೊತೆಗೆ ವಿಜೇಂದ್ರ ಅವ್ರ ಫೋಟೋಗಳು ಇದ್ದಾವೆ, ಯಡಿಯೂರಪ್ಪ ಅವ್ರ ಫೋಟೋಗಳು ಇದ್ದಾವೆ, ಬೇರೆ ಬೇರೆಯವ್ರು ಬಂದು ಫೋಟೋಗಳನ್ನು ತೆಗೆಸ್ಕೊ ತೆಗೆಸ್ಕೊಳ್ತಾ ಇದ್ದಾರೆ ಅನ್ನೋದರ ಮುಖೇನ Priyank Kharge ಅವರ ಸಮರ್ಥನೆಗೆ ನಿಂತಿದೆ. ಹೀಗಾಗಿ ಬಹುತೇಕ Priyank Kharge ಅವರ ರಾಜೀನಾಮೆ ಪಡೀತಾರೆ ಅನ್ನುವಂಥದ್ದು ಅಂತೂ ಈ ಕ್ಷಣಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಅವತ್ತಿಂದ ಇವತ್ತಿನವರೆಗೂ ಆಗಿಂದಾಗೆ ಇಂಥ ಒಂದು ಆರೋಪಗಳು ಮತ್ತು ಪ್ರಕರಣಗಳು ಕೇಳಿಬಂದರೂ ಕೂಡ ರಾಜೀನಾಮೆ ಪಡ್ಕೊಂಡಿರುವಂಥದ್ದು ಬಹಳಷ್ಟು ವಿರಳ.